ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ನಮ್ಮ ಗುರುಗಳ ಪೂರ್ವಾರಾಧನೆಯ ಈ ಪವಿತ್ರವಾದ ಪ್ರಸಂಗದಲ್ಲಿ ಗುರುಗಳಿಗೆ ಪ್ರೀತಿಯಾಗುವ ಕಾರ್ಯವನ್ನು ಮಾಡಬೇಕು. ಗುರುಗಳ ಕುಲದೇವರು ನಮ್ಮ ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು ದೇವರ ಸ್ಮರಣೆ ಮಾಡಬೇಕಾದರೆ ಮಠೇಷ್ಟ ಕುಲದೇವತಾಹ ಅಂತ, ಮಠದ ದೇವತೆ, ಇಷ್ಟ ದೇವತೆ, ಕುಲದೇವತೆ ಅಂತ. ಮಠದ ದೇವತೆ ರಾಮದೇವರು, ಕುಲದೇವರು ನರಸಿಂಹದೇವರು. ಅವರಿಗೆ ಮುದ್ಗಲ ನರಸಿಂಹದೇವರು ಸತ್ಯಧರ್ಮ ತೀರ್ಥರಿಗೆ ಕುಲದೇವರು. ಇಷ್ಟದೇವರು ಅಂದರೆ ಹಯಗ್ರೀವ ದೇವರು ಅಂತ. ಮಠೇಷ್ಟ ಕುಲದೇವತಾಹ ಅಂತ ಮೂರೂ ಜನರಿಗೂ ನಮಸ್ಕಾರ ಮಾಡ್ತಾರೆ, ರಾಮ, ಹಯಗ್ರೀವ, ನರಸಿಂಹ. ಹಾಗೆ ಇಷ್ಟೊತ್ತು ಮಠದೇವತೆಗಳ ಮಹಿಮೆಯನ್ನು ಅವರು ಹೇಳಿದ್ದಾರೆ. ಇನ್ನು ನಮ್ಮ ಗುರುಗಳ ಕುಲದೇವರು ತೊರವಿ ಲಕ್ಷ್ಮೀ ನರಸಿಂಹದೇವರು. ಆ ನರಸಿಂಹದೇವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ನರಸಿಂಹದೇವರ ಸ್ಮರಣೆ ಮಾಡಿದರೆ ಗುರುಗಳಿಗೆ ವಿಶೇಷ ಸಂತೋಷವಾಗತ್ತೆ ಎನ್ನುವ ದೃಷ್ಟಿಯಲ್ಲಿ ದೇವರ ಸ್ಮರಣೆ ಹಾಗೂ ಮಠದೇವತೆಗಳ ಸ್ಮರಣೆ, ಕುಲದೇವರ ಸ್ಮರಣೆಯನ್ನು ಮಾಡಿ ಆ ನಂತರ ನಾಳೆಯ ದಿನ ಗುರುಗಳ ಸ್ಮರಣೆಯನ್ನು ಮಾಡುವ ಪ್ರಯತ್ನ ಮಾಡೋಣ.
ಹ್ಮ್.
ಭಗವಂತನಲ್ಲಿ ನಾವೇನು ಪ್ರಾರ್ಥನೆಯನ್ನು ಮಾಡಬೇಕು ಅಂತ ನರಸಿಂಹದೇವರಲ್ಲಿ. ಶ್ರೀ ಗುರುಭ್ಯೋ ನಮಃ. ಉಗ್ರ ಲಕ್ಷ್ಮೀ ನರಸಿಂಹತ್ವಂ ಉಗ್ರೈನಃ ಪ್ರೇರಕಾನ್ ಪ್ರತಿ ಉಗ್ರೋಭವ ಕುರುಷ್ವೋಗ್ರಂ ಮಾಮಪ್ಯುಗ್ರಾನ್ ಅರೀನ್ ಪ್ರತಿ. ಉಗ್ರ ಲಕ್ಷ್ಮೀ ನರಸಿಂಹತ್ವಂ, ಲಕ್ಷ್ಮೀ ನರಸಿಂಹದೇವರು ಬಹಳ ಉಗ್ರ ಅಂತ, ಭಾರಿ ಭಯಂಕರ ಭಾರಿ ಉಗ್ರ ಅಂತ ಜಗತ್ತಿಗೆಲ್ಲ ಪ್ರಸಿದ್ಧ. ಅಂತಹ ನರಸಿಂಹದೇವರಿಗೆ ನಾವೇನು ಕೇಳಬೇಕು ಅಂದರೆ, ನಿನ್ನ ಉಗ್ರತೆ ಅಂದು ಹಿರಣ್ಯಕಶಿಪುವನ್ನು ಸಂಹಾರ ಮಾಡುವಾಗ ಇತ್ತು, ಇನ್ನನೇಕ ದುರ್ಜನರ ಅಸುರರ ಸಂಹಾರ ಮಾಡುವಾಗಿತ್ತು. ಈಗ ಬಹಳ ಸೌಮ್ಯನಾಗಿ ಬಿಟ್ಟಿದ್ದಿ, ಹಾಗೆ ಸೌಮ್ಯನಾಗುವುದು ಬೇಡ. ನಮ್ಮಲ್ಲಿ ಅನೇಕ ಶತ್ರುಗಳು ಒಳಗೇ ಇದ್ದಾರೆ, ಕಾಮಕ್ರೋಧಾದಿ ಶತ್ರುಗಳೆಲ್ಲ ನಮ್ಮೊಳಗೆ ತುಂಬಿಕೊಂಡಿದ್ದಾರೆ. ಅವರು ಯಾಕೆ ಶತ್ರುಗಳು ಅಂದರೆ ನಮಗೆ ಪೆಟ್ಟು ಕೊಡೋದಿಲ್ಲ, ನಾವು ಪೆಟ್ಟು ತಿನ್ನುವಂತೆ ಮಾಡ್ತಾರೆ. ನಾನಾ ವಿಧವಾದ
ಹ್ಮ್.
ಪಾಪಗಳನ್ನು ನಮ್ಮಿಂದ ಮಾಡಿಸಿ ಆ ನಂತರ ಅನೇಕ ಅನರ್ಥಗಳನ್ನು, ನರಕಾದಿ ಅನರ್ಥಗಳನ್ನು ಹೊಂದಿ ಮುಂದೆ ಯಮದೂತರಿಂದ ಯಮಭಟರಿಂದ ಶಿಕ್ಷೆಯಾಗುವಂತೆ ಅಥವಾ ಜನ್ಮಾಂತರದಲ್ಲಿ ಹುಟ್ಟಿ ಬಂದಾಗ ಈ ಪಾಪದ ಫಲವಾಗಿ ಅನೇಕರಿಂದ ಪೆಟ್ಟು ತಿನ್ನುವಂತೆ, ಕಷ್ಟಗಳನ್ನು ಅನುಭವಿಸುವಂತೆ ಮಾಡುವ ಪಾಪಗಳಿಗೆ ಪ್ರೇರಕರಾಗಿ ಆ ದೈತ್ಯರಿದ್ದಾರೆ.
ಹ್ಮ್. ಹ್ಮ್, ಸರಿ.
ಅನೇಕರು ಒಳಗೇ ಇದ್ದಾರವರು. ಕಾಮಕ್ರೋಧಾದಿಗಳನ್ನು ನಿಮಿತ್ತ ಮಾಡಿ ಅನೇಕ ಪಾಪಗಳನ್ನು ನಮ್ಮಿಂದ ಮಾಡಿಸಿ ನಮಗೆ ಅನರ್ಥವನ್ನು ಕೊಡ್ತಾರಲ್ಲ, ಅವರನ್ನು ಯಾಕೆ ಅಷ್ಟು ಉದಾಸೀನವಾಗಿ ಬಿಟ್ಟಿದ್ದೀಯಾ? ಮಹೋಗ್ರ ರೂಪವನ್ನು ತೋರಿಸಿ ಆ ಎಲ್ಲ ಶತ್ರುಗಳನ್ನು, ಒಳಗಿದ್ದವರನ್ನು ನಾಶ ಮಾಡುವಂತ. ನೀನು ಉಗ್ರನಾಗಬೇಕು ಅಷ್ಟೇ ಅಲ್ಲ, ನಮ್ಮನ್ನು ಉಗ್ರನ್ನಾಗಿ ಮಾಡಬೇಕು. ಎಷ್ಟೋ ಸಂದರ್ಭಗಳಲ್ಲಿ ಸುಮ್ಮನೆ ಹೀಗೆ ಜಪ ಮಾಡ್ತಾ ಕುಳಿತಿರ್ತಾರೆ. ಜಪ ಮಾಡ್ತಾ ಕುಳಿತಾಗ ಏನೋ ಒಂದು ವಿಚಾರ ಬರ್ತದೆ. ವಿಚಾರ ಬಂತು ಅಂದರೆ ಅದಕ್ಕೆ ಮುಕ್ತ ಅವಕಾಶ ಕೊಡ್ತಾನೆ ಮನುಷ್ಯ. ಹೋಗಲಿ, ಕೋಟಿಕ್ರಮಗಳು ಅಂತಾರಲ್ಲ ಹಾಗೆ ಆ ವಿಚಾರ ಮಾಡುವಾಗ ಏನೇನು ಲಹರಿಗಳು ಬರ್ತಿರ್ತದೆ ಅದಕ್ಕೆ ಅವಕಾಶ ಕೊಡ್ತಾನೆ, ಬೇಕಾದಷ್ಟು ಬರಲಿ. ಜಪಮಾಲೆ ತಿರುಗ್ತಾ ಇರ್ತದೆ, ಈ ವಿಚಾರಗಳು ಹಾಗೆ ಹೋಗ್ತಾ ಇರ್ತದೆ. ಎಲ್ಲ ಇಡೀ ಜಗತ್ತನ್ನು ವಿಹಾರ ಮಾಡಿ ಬಂದು ಸಮಯ ಆಯಿತು ಅಂದರೆ ಪೂಜೆ ಮುಗೀತು, ಜಪ ಮುಗೀತು ಅಂತ ಮುಗಿಸ್ಬಿಡ್ತಾನೆ ಅಷ್ಟೆ. ಹಾಗಾಗ್ಬ ದೊಡ್ಡ ಶತ್ರು ಅದು. ದೇವರ ಸ್ಮರಣೆ ಮಾಡುವಾಗ, ಜಪ ಮಾಡುವಾಗ, ಧ್ಯಾನ ಮಾಡುವಾಗ ಮನಸ್ಸಿನಲ್ಲಿ ಬೇರೆ ವಿಚಾರಗಳು ಬರ್ತಾ ಇವೆ ಅಂದರೆ ಅದು ದೊಡ್ಡ ಶತ್ರು ಇದ್ದ ಹಾಗೆ. ಆ ವಿಷಯದಲ್ಲಿ ನಾವು ಉಗ್ರರಾಗಬೇಕು, ಬರಬಾರದು ಇದನ್ನು. ಪುನಃ ಪ್ರತ್ಯಾಹಾರ, ಮನಸ್ಸು ಬೇರೆ ಕಡೆಗೆ ಹೋಗ್ತಾ ಇದೆ, ಹೋಗಬಾರದು ಅಂತ ಎಳೆದು ತಂದು ಮತ್ತೆ ದೇವರ ಧ್ಯಾನದಲ್ಲಿ ಅದನ್ನು ತೊಡಗಿಸುವಂತೆ ಮಾಡಬೇಕು. ಹಾಗೆ ಅದರ ನಾನು ಹೇಳ್ತಾ ಇರೋದು ಕೇವಲ ಕಾಮಕ್ರೋಧಾದಿಗಳು ಅಂತಲ್ಲ, ಇವುಗಳೊಂದು ರೀತಿಯಲ್ಲಿ ವಿಚಿತ್ರವಾಗಿ ನಮ್ಮ ಸಾಧನೆಯನ್ನು ಕೆಡಿಸುವ ಶತ್ರುಗಳೆಲ್ಲ ಇವೆ. ಮನಸ್ಸಿನ ಶತ್ರುಗಳು, ಸಾಧನೆಗೆ ಶತ್ರುಗಳು. ಆ ವಿಷಯದಲ್ಲಿ ನಮಗೆ ಬಹಳ ದಯೆ ಇರಬಾರ್ದು. ಬರಲಿ, ಯಾವ ವಿಚಾರಗಳು ಬಂದರೂ ಬರಲಿ, ಸ್ವಾಗತ ಅಂತ ಉಗ್ರರಾಗಿರಬೇಕು. ಯಾವುದಕ್ಕೂ ಅವಕಾಶ ಕೊಡಬಾರ್ದು. ಬಹಳ ನಿಷ್ಠುರವಾಗಿ ಆ ವಿಷಯದಲ್ಲಿ ವರ್ತನೆ ಮಾಡಬೇಕು.
ನಮ್ಮಿಂದ ತಪ್ಪು ಕಾರ್ಯಗಳಾಗ್ತಾ ಇವೆ ಅಂದರೆ ಅದಕ್ಕೆ ಮೊದಲು ನಾವು ಉಗ್ರರಾಗಬೇಕು. ಅಂತಃಶತ್ರುಗಳ ವಿಷಯದಲ್ಲಿ ಭಗವಂತನ ಭಕ್ತಿಗೆ ಸಾಧನೆಗೆ ವಿರೋಧಿಗಳಾದಂತಹ ಬಾಹ್ಯ ವಿಘ್ನಗಳು ಅಡಚಣೆಗಳನ್ನು ತರುವ ಶತ್ರುಗಳು ಅಂತಿದ್ದರೆ ಅವರ ವಿಷಯದಲ್ಲಿಯೂ ನಾವು ಉಗ್ರರಾಗಿ ನಿಷ್ಠುರರಾಗಿ ನಮ್ಮ ಸಾಧನೆಗೆ ಅವರು ಪ್ರತಿಬಂಧಕವಾಗದಂತೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕು ಅಷ್ಟೇ. ಅವರನ್ನು ಹೊಡೆಯಬೇಕು ಬಡೆಯಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಸಾಧನೆಗೆ ಯಾರೂ ವಿಘ್ನ ಮಾಡದಂತೆ ನಮ್ಮನ್ನು ನಾವು ಕಾಪಾಡಿಕೊಳ್ಳುವುದಕ್ಕೆ ಎಷ್ಟು ಉಗ್ರತೆ ಬೇಕೋ ಅದನ್ನು ನರಸಿಂಹದೇವರು ನಮಗೆ ಕರುಣಿಸಿದರೆ ನಾವು ಸಾಧನೆಯನ್ನು ಚೆನ್ನಾಗಿ ಮಾಡುವುದಕ್ಕೆ ಸಾಧ್ಯ ಇದೆ ಎನ್ನುವ ದೃಷ್ಟಿಯಲ್ಲಿ ಉಗ್ರಲಕ್ಷ್ಮೀ ನರಸಿಂಹತ್ವಂ ಉಗ್ರೈನಃ ಪ್ರೇರಕಾನ್ ಪ್ರತಿ, ಏನಸ್ತಂದರೆ ಪಾಪ, ಉಗ್ರೈನಃ ಪ್ರೇರಕಾನ್ ಪ್ರತಿ, ಉಗ್ರವಾದ ಪಾಪಗಳನ್ನು ಪ್ರಚೋದಿಸುವ ಶತ್ರು ಅಸುರರಿದ್ದಾರಲ್ಲ ಒಳಗೆ, ಉಗ್ರೋಭವ, ಅವರನ್ನು ಕುರಿತು ನೀನು ಉಗ್ರನಾಗು. ಕುರುಷ್ವೋಗ್ರಂ ಮಾಮಪ್ಯುಗ್ರಾನರೀನ್ ಪ್ರತಿ, ಉಗ್ರರಾದ ಅಂತಃಶತ್ರುಗಳ ವಿಷಯದಲ್ಲಿ ನಮ್ಮನ್ನು ಉಗ್ರರನ್ನಾಗಿ ನಿಷ್ಠುರರನ್ನಾಗಿ ಮಾಡಿ ಗಟ್ಟಿಯನ್ನಾಗಿ ಮಾಡು. ಆ ವಿಷಯದಲ್ಲಿ ಬಹಳ ನಾವು ಸಡಿಲಾಗಿದ್ದೇವೆ, ಯಾರು ಬಂದರೂ ಬರಲಿ ಅಂತ ಅವಕಾಶ ಕೊಡ್ತೇವೆ. ಆ ಉದಾರ್ಯ ಬೇಡ. ಅಂತಃಶತ್ರುಗಳ ವಿಷಯದಲ್ಲಿ ಉಗ್ರರಾಗಿರುವಂತೆ ನಮಗೆ ಅನುಗ್ರಹ ಮಾಡು ಅಂತ ನರಸಿಂಹದೇವರಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ವೀರಲಕ್ಷ್ಮೀ ನರಸಿಂಹತ್ವಂ ಬ್ರಹ್ಮರುದ್ರಾದಿ ವೀರವನು ವೀರಮ್ಮಾಂ ಕುರು ವೀರೇಶ ಸರ್ವಕಾರ್ಯೇಷು ಸರ್ವದಾ. ಪರಮಾತ್ಮನಿಗೆ ವೀರ ಅಂತ. ಯಾರಿಗೆ ವೀರ ಅನ್ಬೇಕು?
ಯಾವ ಕಾರ್ಯವನ್ನು ಪ್ರಾರಂಭ ಮಾಡಿರ್ತಾರೆ ಅದನ್ನು ಕೊನೆಗಾಣಿಸುವವರಿಗೆ ವೀರ ಅಂತ ಹೆಸರು.
ವೀರ ಅಂದ ತಕ್ಷಣ ನಿಮಗೊಂದು ಫೋಟೋ ಕಲ್ಪನೆ ಬರ್ತದೆ. ಭಾರೀ ತಲೆ ಮೇಲೆ ಒಂದು ಕಿರೀಟ, ಕೈಯಲ್ಲಿ ಒಂದು ಕತ್ತೆ ಹಿಡಿದುಕೊಂಡು ಒಬ್ಬವನು ಹೀಗೆ ನಿಂತಿದ್ದ ಅಂದರೆ ಅವನು ವೀರ ಅಂತ. ಆ ಒಂದು ವೀರ್ಯ ವೀರ್ಯ ಬೇರೆ.
ಆರಬ್ಧಾಂತಗಾಮಿತ್ವಂ, ಪ್ರಾರಂಭ ಮಾಡಿದ ಶುಭ ಕಾರ್ಯವನ್ನು ಕೊನೆಯವರೆಗೆ ಮಾಡಿ ಮುಗಿಸುವ ವ್ಯಕ್ತಿ ವೀರ.
ಅಂತಹ ವೀರ ಅಂದರೆ ಭಗವಂತ. ಏನು ತಾನು ಸಂಕಲ್ಪ ಮಾಡಿರ್ತಾನೆ, ಸತ್ಯ ಸಂಕಲ್ಪನಾದ ಭಗವಂತ ಅದನ್ನು ಪೂರ್ಣ ಮಾಡ್ತಾನೆ. ಎಂತಹ ದೊಡ್ಡದಾದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯ, ಎಷ್ಟು ದೊಡ್ಡ ಕಾರ್ಯ ಇದು. ಇಂತಹ ವಿಶ್ವದ ನಿರ್ಮಾಣದ ಕಾರ್ಯದಲ್ಲಿ ಒಂದು ಕಡ್ಡಿ ಆಚೆ ಈಚೆ ಆಗದೇ ಇದ್ದ ಹಾಗೆ ತನ್ನ ಸಂಕಲ್ಪದಂತೆಯೇ ಭಗವಂತ ಮಾಡ್ತಾನೆ. ಆದ್ದರಿಂದ ಅವನು ವೀರ. ಅವನಿಗೆ ನಾವೇನು ಬೇಡಬೇಕು? ನಾವೆಲ್ಲ ಭ್ರಷ್ಟ ಸಂಕಲ್ಪರು. ಹಾಗಾದರೆ ನಾವು ಮಾಡುವ ಶುಭ ಕಾರ್ಯಗಳಿಗೆ ವಿಘ್ನ ಬರದಂತೆ, ಕೈಗೊಂಡ ಸತ್ಕಾರ್ಯಗಳನ್ನು ಪೂರ್ಣ ಮಾಡುವಂತೆ ನಮ್ಮನ್ನು ವೀರರನ್ನಾಗಿ ಮಾಡುವಂಥ ಆ ವೀರನಿಗೆ.